ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ನೊಂದಿಗೆ ಬಂದಿದ್ದೀನಿ. ಅದೇನು ಅದೇನಪ್ಪ ಅಂದರೆ, ನಾವು ನಮ್ಮ ಮನೆಯಲ್ಲಿ ಯಾವ ಥರ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀವಿ, ಯಾವ ಥರ ಪೂಜೆನ ಮಾಡ್ತೀವಿ ಅಂತ ನಿಮಗೂ ತೋರಿಸೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡ್ಬೋದು ನಾವು ಅಂದರೆ ಶುಕ್ರವಾರ ಪೂಜೆ ಇತ್ತು ಹದಿನಾರನೇ ತಾರೀಕು. ಹಾಗಾಗಿ ನಾವು ಹಿಂದಿನ ದಿನ ರಾತ್ರಿ ಅಂದರೆ ಗುರುವಾರನೇ ಹಿಂದಿಂದ ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ವಿ. ನನ್ನ ತಮ್ಮನೂ ಬಂದಿದ್ದ, ಹಾಗಾಗಿ ಅವನು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದ. ಆದಷ್ಟು ಹಿಂದಿನ ದಿನ ನಾವು ಈ ಥರ ಎಲ್ಲ ಕೆಲಸ, ಸಣ್ಣ ಪುಟ್ಟ ಕೆಲಸ ಆಗಿರ್ಬೋದು ಅಥವಾ ದೊಡ್ಡ ಕೆಲಸನೇ ಆಗಿರ್ಬೋದು, ಯಾವುದೇ ಆದರೂ ಕೂಡ ಹಿಂದಿನ ದಿನ ಮಾಡ್ಕೊಂಬಿಟ್ರೆ ನಮಗೂ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಡೇ ಬೆಳಗ್ಗೆನೇ ಪೂಜೆ ಇರೋದ್ರಿಂದ, ಆರೂವರೆಗೆ ಪೂಜೆ ಇರೋದ್ರಿಂದ ಎಲ್ಲದೂ ಒಟ್ಟಿಗೆನೇ ಮಾಡ್ತೀವಿ ಅಂತ ಅಂದರೆ ಆಗಲ್ಲ. ಎಲ್ಲದೂ ಬೆಳಗ್ಗೆನೇ ಎದ್ದು ಮಾಡ್ತೀವಿ ಅಂದರೆ ನಾವು ಅಂದ್ಕೊಂಡಿರೋ ಟೈಮಿಗೆ ಪೂಜೆ ಆಗಲ್ಲ. ಹಾಗಾಗಿ ಆದಷ್ಟು ಹಿಂದಿನ ದಿನ ಮಾಡ್ಕೊಂಬಿಟ್ರೆ, ಈ ಥರ ಕೆಲಸಗಳೆಲ್ಲ ಹಿಂದಿನ ದಿನ ಮಾಡ್ಕೊಂಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಪೂಜೆ ಮಾಡೋಕ್ಕೆಲ್ಲ ಕರೆಕ್ಟ್ ಆಗುತ್ತೆ. ನಾವೆಲ್ಲ ಜೋಡಿಸ್ಕೊಂಡು ಇಟ್ಕೊಂಡ್ಬಿಟ್ರೆ ಅವಸರ ಅವಸರ ಅಂತ ಏನೂ ಅನಿಸಲ್ಲ, ಬೇಗ ಬೇಗ ಪೂಜೆ ಎಲ್ಲ ಆಗುತ್ತೆ. ನಾವು ಅಂದ್ಕೊಂಡಿರೋ ಟೈಮಿಗೆ ಪೂಜೆ ಮಾಡ್ಬೋದು. ಹಾಗೆ ನಾವು ಏನು ಥರ ಏನು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಲ್ಲ ಅದೇ ಥರ ಎಲ್ಲ ನಡೆಯುತ್ತೆ ಈ ಥರ ಹಿಂದಿನ ದಿನನೇ ರೆಡಿ ಮಾಡಿಕೊಂಡ್ರೆ. ಹಾಗಾಗಿ ನಾವು ಕೂಡ ಹಿಂದಿನ ದಿನನೇ ಇದೆಲ್ಲ ಬ್ಯಾಕ್ಗ್ರೌಂಡ್ ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದ್ರ ಜೊತೆಗೆ ನಾನು ಬಹಳಷ್ಟು ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಖಂಡಿತವಾಗ್ಲೂ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ನಿಮಗೆ ಬೇರೆ ಥರ ವ್ಲಾಗ್ ಏನಾದರೂ, ಬೇರೆ ಬೇರೆ ವ್ಲಾಗ್ಗಳೇನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನಾನು ಆ ಥರ ವ್ಲಾಗ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವು ಯಾವ ಥರ ನೀವು ಕಮೆಂಟ್ ಮಾಡಿದ್ರೇ ನಿಮಗೆ ನೀವು ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ನನಗೂ ಗೊತ್ತಾಗುತ್ತೆ. ಹಾಗಾಗಿ ನಿಮಗೆ ಬೇರೆ ಬೇರೆ ವ್ಲಾಗ್ ಏನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಆ ಥರ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ವ್ಲಾಗ್ಗಳನ್ನ. ನೋಡ್ತಿರ್ಬೋದು, ನಾವು ಒಂದು ಸ್ವಲ್ಪ ಹಿಂದೆ ಬ್ಯಾಕ್ಗ್ರೌಂಡ್ ಎಲ್ಲ ಸೆಟ್ ಮಾಡಿಕೊಂಡು ಬಾ ಹೊಸ ಸೀರೆ ಎಲ್ಲ ವರಮಹಾಲಕ್ಷ್ಮಿಗೆ ಅಂತ ನಾನು ಲಕ್ಷ್ಮಿಗೆ ಹೊಸ ಸೀರೆನ ತೊಗೊಂಡಿದ್ದೆ, ಅದನ್ನು ಕೂಡ ರೆಡಿ ಮಾಡ್ಕೊತಿದ್ದೆ. ಪ್ಲೀಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಿದ್ವಿ. ಮತ್ತು ನಾವು ಇನ್ ಅದೆಲ್ಲ ನೆರಿಗೆ ಎಲ್ಲ ಮಾಡಿ ಮಾಡ್ಕೊಳ್ಳಿಲ್ಲ ಅಂದರೆ ಡೈರೆಕ್ಟಾಗಿ ಕಳಶಕ್ಕೆ ಡೈರೆಕ್ಟಾಗಿ ಉಡಿಸ್ತೀವಿ ಅಂದರೆ ಆಗಲ್ಲ. ಹಾಗಾಗಿ ಎಲ್ಲ ಪಿನ್ ಎಲ್ಲಾದರೂ ನಾವು ಮಾಡ್ಕೊಂಬಿಟ್ರೆ ಈಸಿಯಾಗಿ ನಾವು ಸೀರೆನ ಎಲ್ಲ ಲಕ್ಷ್ಮಿಗೆ ಉಡಿಸ್ಬೋದು. ಹಾಗಾಗಿ ನಾನು ಬ್ಯಾಕ್ಗ್ರೌಂಡ್ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇಲ್ಲಿ ಸೀರೆನೂ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಿದ್ರು, ನೋಡ್ತಿರಬಹುದು ನೀವು.
ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವ್ಲಾಗ್ನ ಕೊನೆ ತನಕ ನೋಡಿ, ನಾನು ಯಾವ ಥರ ಲಕ್ಷ್ಮಿಗೆ ಅಲಂಕಾರ ಮಾಡಿದ್ದೀನಿ, ನಾವು ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗತ್ತೆ. ನೋಡ್ಬೋದು ನೀವು. ಈ ಥರ ಎಲ್ಲ ಪ್ಲೀಟ್ಸ್ ಎಲ್ಲ ಮಾಡ್ಕೋತಿದ್ದೆ. ಆದಷ್ಟು ಹಿಂದಿನ ದಿನವೇ ಎಷ್ಟಾಗುತ್ತೋ ಅಷ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಬಿಡಿ. ಈ ಹಬ್ಬ ಬಂದ್ಬಿಟ್ಟು ಬಂತು ಅಂದರೆ ಹೆಣ್ಮಕ್ಳಿಗೆ ಖುಷಿನೂ ಆಗುತ್ತೆ, ಅಷ್ಟೇ ಕೆಲಸ ಇರುತ್ತೆ. ಬಟ್ ಏನು ಮಾಡೋಕ್ಕಾಗತ್ತೆ, ಖುಷಿಯಿಂದನೇ ಎಲ್ಲ ಮಾಡಬೇಕು. ಹಾಗಾಗಿ ನಾನು ಕೂಡ ಎಲ್ಲ ಮಾಡ್ಕೋತೀನಿ. ಹೆಣ್ಣು ಈ ಈ ಥರ ಇದನ್ನು ಹೆಣ್ಮಕ್ಳಿಗೆ ಅಂತಲೇ ಮೀಸಲಿಡಿ ಇಟ್ಟಿದ್ದಾರೆ ಅಂತಲೇ ಅನಿಸುತ್ತೆ ಹಬ್ಬ. ಗಂಡು ಮಕ್ಳದ್ದು ಅಷ್ಟೇನು ಕೆಲಸ ಇರಲ್ಲ ಈ ಹಬ್ಬಗಳಲ್ಲಿ. ಸೀರೆ ಉಡ್ಸೋದು ಉಡ್ಸೋದಾಗಿರ್ಬೋದು, ಮನೆ ಕ್ಲೀನಿಂಗ್ ಮತ್ತು ಲಕ್ಷ್ಮಿಗೆಲ್ಲ ಅಲಂಕಾರ ಮಾಡೋದೆಲ್ಲ ಗಂಡು ಮಕ್ಳದ್ದೇ ಇರುತ್ತೆ. ನೋಡಿ, ನಾನು ಸೀರೆ ಎಲ್ಲ ನೆರಿಗೆಗಳೆಲ್ಲ ಮಾಡಿಕೊಂಡು ಇಟ್ಕೊಂಡು ಇಲ್ಲಿ ಲಕ್ಷ್ಮೀ ಮೂರ್ತಿಗೆ ನಾನು ಐಲೈನರ್ ಕಾಜಲೆಲ್ಲ ಹಚ್ತಿದ್ದೆ. ನೋಡ್ತಿರ್ಬೋದು ನೀವು. ಅದೇನೋ ಗೊತ್ತಿಲ್ಲ, ಇದೆಲ್ಲ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಖುಷಿ ಖುಷಿನೇ ಆಗುತ್ತೆ ನನಗೆ. ಯಾಕಂದರೆ ಮತ್ತು ವರ್ಷಕ್ಕೆ ಒಂದೇ ಸಲ ಬರೋದು ಅಂತ ನಾನು ತುಂಬ ಖುಷಿ ಖುಷಿಯಾಗಿಯೇ ಮಾಡ್ತೀನಿ. ಅದೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ನಾನು ಏನು ಟೇಬಲ್ನ ಯಾವ ಟೇಬಲ್ನ ಜೋಡಿಸ್ಬೇಕು ಅಂದ್ಕೊಂಡಿದ್ನಲ್ಲ, ಅದ್ರ ಮೇಲೆ ಒಂದು ಸ್ವಲ್ಪ ಗೋಮೂತ್ರನ ಹಾಕಿ ಕ್ಲೀನ್ ಮಾಡ್ಕೊಂಡು ಮಾಡ್ಕೋತಾ ಇದ್ದೆ. ನಾವು ದಿನಾನೇ ದಿನಾನೂ ಕ್ಲೀನ್ ಮಾಡ್ಕೋತೀವಿ, ಆದರೂ ನಾವು ಪೂಜೆಗೆ ಇಡಬೇಕಿದ್ರೆ ಪೂಜೆನ ಆ ಟೇಬಲ್ ಮೇಲಾಗಿರ್ಬೋದು, ಯಾವ ಸ್ಟೂಲ್ ಮೇಲಾಗಿರ್ಬೋದು, ಯಾವ್ದ್ರ ಮೇಲಾದರೂ ನಾವು ಕಳಶನ ಇಡ್ತೀವಿ ಅಂದರೆ ಒಂದು ಸ್ವಲ್ಪ ಗೋಮೂತ್ರನ ಹಾಕಿ ಅದನ್ನು ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ರೆ ಶುದ್ಧಿ ಆಗಿಬಿಡತ್ತೆ. ಗೋ ಗೋ ಅಂದ್ರೇ ಲಕ್ಷ್ಮಿ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಗೋಮೂತ್ರ ಹಾಕಿ ಒರೆಸ್ಕೊಂಡ್ಬಿಟ್ರೆ ಶುದ್ಧಿ ಆಗಿಬಿಡತ್ತೆ. ನಾನು ನೋಡಿ ಇವಾಗ ಎಲ್ಲ ಸೆಟ್ ಮಾಡಿಕೊಂಡು ಅದು ಕಳಶದೊಳಗಡೆ ನಾನು ನೀರನ್ನ ತುಂಬಿ ಅದರಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಒಂದು ಹೂವು ಹಾಕಿ ಕೈ ಮುಗಿದು ಒಳ್ಳೇದು ಮಾಡಮ್ಮ ಅಂತ ನಾನು ಕಳಶ ಕೂಡ ಗಂಗೆನ ಕೂಡ ಏರಿಸ್ದೆ. ಹಿಂಗೆ ಆದಮೇಲೆ ನಾನು ಏನು ಸೀರೆನೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಅದೆಲ್ಲ ಹಿಂದಿನ ದಿನ ರಾತ್ರಿಯೇ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅದರದ್ದು ಕ್ಲಿಪ್ಪಿಂಗ್ಸ್ ನಾನು ತಗೊಂಡಿಲ್ಲ. ಎಲ್ಲ ಹಣ್ಣಾಗಿರ್ಬೋದು, ಕಂಕಣ ಎಲ್ಲ ನಾನು ರಾತ್ರಿಯೇ ಕಟ್ ಕಟ್ಕೊಂಡು ಇಟ್ಕೊಂಡಿದ್ದೆ. ಒಬ್ಬಳೇ ಆಗಿರೋದ್ರಿಂದ ಕಂಕಣ ಎಲ್ಲ ಗಂಡು ಮಕ್ಕಳಿಗೆಲ್ಲ ಕಟ್ಟಕ್ಕೆ ಬರಲ್ಲ, ಮತ್ತು ಬೆಳಗ್ಗೆ ಎದ್ದು ನಾವು ಕಟ್ತೀವಿ ಅಂದ್ರೂ ಆಗಲ್ಲ ಅಂದ್ಬಿಟ್ಟು ನಾನು ಹಿಂದಿನ ದಿನಾನೇ ಆಲ್ಮೋಸ್ಟ್ ಮೂರು ಗಂಟೆ ಆಗಿತ್ತು ನಾನು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ, ಮತ್ತೆ ಮಲ್ಕೊಂಡು ಮತ್ತೆ ಏಳೋಷ್ಟೊತ್ತಿಗೆ ನಾಲ್ಕೂವರೆ ಒಂದೂವರೆ ಗಂಟೆ ಅಷ್ಟೇ ನಾನು ಅಮ್ಮ ಮಲ್ಕೊಂಡಿದ್ದು. ಅದಾದಮೇಲೆ ಮತ್ತೆ ನಾಲ್ಕೂವರೆಗೆ ಎದ್ದು ಎಲ್ಲ ಮನೆಯಲ್ಲೆಲ್ಲ ಸ್ನಾನ ಮಾಡಿ ನಮ್ಮ ಮಾವ ಮತ್ತು ನನ್ನ ತಮ್ಮ ಇಲ್ಲಿ ಬಾಳೆ ಕಂಬಗಳನ್ನೆಲ್ಲ ಕಟ್ತಿದ್ರು. ಹಾಗೆ ನಾನು ಅಲ್ಲಿ ಮತ್ತು ದೇವ್ರ ಮನೆಯಲ್ಲೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹಿಂದಿನ ದಿನಾನೇ ಎಲ್ಲ ಪೂಜೆ ಸಾಮಾನು ದೇವ್ರ ಮನೆಯೆಲ್ಲ ತೊಳ್ಕೊಂಡಿರೋದ್ರಿಂದ ಜಸ್ಟ್ ನಾನು ಎಲ್ಲ ಹೂವನ್ನೆಲ್ಲ ಏರಿಸಿ ಎಲ್ಲ ಮಾಡ್ತಿದ್ದೆ. ಮೊದಲನೇದಾಗಿ ನಾವು ಯಾವುದನ್ನೇ ಯಾವ ಕಾರ್ಯ ಆದರೂ ಆಗಿರ್ಬೋದು, ಯಾವುದೇ ಪೂಜೆ ಆಗಿರ್ಬೋದು, ಅದಕ್ಕಿಂತ ಮೊದಲೇ ನಾವು ಗಣೇಶನ ಪೂಜೆ ಮಾಡಬೇಕು. ಹಾಗಾಗಿ ನಾನು ದೇವ್ರ ಮನೆಯಲ್ಲೆಲ್ಲ ಪೂಜೆ ಮಾಡಿದೆ. ಇಲ್ಲಿ ನೋಡ್ಬೋದು, ನಾನು ಎಲ್ಲ ಏನು ಜೋಡಿಸಿ ಜೋಡಿಸಿಟ್ಟಿದ್ನೋ ನೈವೇದ್ಯ ಆಗಿರ್ಬೋದು, ಲಕ್ಷ್ಮಿನ ಆಗಿರ್ಬೋದು, ಡೈರೆಕ್ಟಾಗಿ ಪೂಜೆಗಿಂತ ಮುಂಚೆ ಮುಖಾನ ಅಥವಾ ನಾವು ಏನೇನು ನೈವೇದ್ಯಕ್ಕೆ ಇಟ್ಟಿರ್ತೀವೋ ಅದನ್ನೆಲ್ಲ ತೋರಿಸ್ಬಾರ್ದು ಅಂತಾರೆ. ಹಾಗಾಗಿ ನಾನು ಎಲ್ಲ ರೆಡಿ ಮಾಡಿಕೊಂಡು ಆದಷ್ಟು ಎಲ್ಲ ಬಿಳಿ ಬಟ್ಟೆಯಿಂದ ಎಲ್ಲ ಮುಚ್ಚಿಟ್ಟಿದ್ದೆ. ನೋಡ್ಬೋದು ನೀವೇ. ಪೂಜೆ ಮಾಡೋ ಟೈಮಲ್ಲಿ ಓಪನ್ ಮಾಡಿದ್ರೆ ಸಾಕು. ಹಾಗಾಗಿ ನಾನು ಅದೇ ಪದ್ಧತಿನ ಫಾಲೋ ಮಾಡ್ತೀನಿ. ನಾನು ಎಲ್ಲ ಹಿಂದಿನ ದಿನಾನೇ ಆಲ್ಮೋಸ್ಟ್ ರೆಡಿ ಮಾಡ್ಕೊಂಡಿರೋದ್ರಿಂದ ನಾನು ಏನು ಅಂದ್ಕೊಂಡಿದ್ನಲ್ಲ ಟೈಮಿಗೆ, ಆ ಟೈಮಿಗೆ ನನಗೆ ಆರೂವರೆಯಿಂದ ಏಳು ಗಂಟೆ ಒಳಗಡೆನೆ ಪೂಜೆ ಮಾಡಿ ಮುಗಿಸ್ಬಿಟ್ವಿ ನಾವು. ನೋಡಿ, ಇವಾಗ ನಾನು ಎಲ್ಲ ರೆಡಿ ಮಾಡಿಟ್ಟು ಬಾಳೆಕಂಬ ಎಲ್ಲ ಕಟ್ಟು ಕಟ್ಟಿ ಮುಗೀತು. ಎಲ್ಲ ನಾನು ರೆಡಿ ಮಾಡಿಟ್ಟಿದ್ನಲ್ಲ ಅದನ್ನೆಲ್ಲ ಇವಾಗ ತೆಗಿತಿದ್ದೆ. ಬಿಳಿ ಬಟ್ಟೆನೆಲ್ಲ ತೆಗೆದು ಒಂದು ಸೀರೆ ಹಾಕ್ಕೊಂಡು ಎಲ್ಲ ಪೂಜೆಗೆ ಅಂತ ರೆಡಿ ಮಾಡ್ಕೋತಾ ಇದ್ವಿ. ಎಲ್ಲ ರೆಡಿ ಆಯಿತು. ಹಾಗೆ ಪೂಜೆ ಮಾಡೋಕ್ಕೆ ಅಂತ ಎಲ್ಲ ನಿಂತ್ಕೊಂಡ್ವಿ. ನೋಡ್ತಿರ್ಬೋದು ನೀವು. ನೋಡಿ, ನಿಮಗೆ ಇವಾಗ ಫ್ರಂಟಿಂದ ಏನೂ ಕಾಣಿಸ್ತಿಲ್ಲ, ನಾನು ಕ್ಯಾಮ್ರಾನ ಈ ಕಡೆ ಇಟ್ಬಿಟ್ಟಿದ್ದೆ, ಹಾಗಾಗಿ ಫ್ರಂಟಿಂದ ಕಾಣಿಸ್ತಿಲ್ಲ. ಖಂಡಿತವಾಗ್ಲೂ ತೋರಿಸ್ತೀನಿ ನಾನು ವ್ಲಾಗ್ನ ಕೊನೆ ತನಕ ನೋಡಿ, ಗೊತ್ತಾಗತ್ತೆ ನಿಮಗೆ. ಈ ಪೂಜೆ ಮಾಡೋ ಗಡಿಬಿಡಿಯಲ್ಲಿ ನಾನು ತುಂಬ ಕ್ಲಿಪ್ಪಿಂಗ್ಸ್ನ ಮರ್ತೋಗ್ಬಿಟ್ಟಿದ್ದೀನಿ. ಅಡುಗೆ ಮಾಡಿ ಮಾಡೋದಾಗಿರ್ಬೋದು, ಎಲ್ಲ ಜೋಡಿಸ್ಕೊಂಡಿದ್ದು, ಲಕ್ಷ್ಮಿಗೆ ಅಲಂಕಾರ ಮಾಡಿರ್ಬೋದು, ಮಾಡಿರೋದು ಎಲ್ಲ ಅದು ಮರ್ತೇ ಹೋಗ್ಬಿಟ್ಟಿದೆ. ಮತ್ತು ಇದೆಲ್ಲ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ಟೈಮ್ ಆಗಿಬಿಡತ್ತೆ ಅಂತ ನಾನು ಅಷ್ಟೇನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ. ಆದಷ್ಟು ಪ್ರಯತ್ನ ಮಾಡಿ ನನಗೆ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನೋಡ್ಬೋದು, ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಎಲ್ಲನೂ ಪೂಜೆ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ವಿ. ಈಗ ಪೂಜೆನ ಸ್ಟಾರ್ಟ್ ಮಾಡಿದ್ದೀವಿ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಾನು ಯಾವಾಗಲೂ ಕೇಳ್ಕೊತೀನಿ. ನೋಡ್ಬೋದು, ಎಲ್ಲ ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ಆದಷ್ಟು ಬೆಳಗ್ಗೆನೇ ಪೂಜೆ ಮಾಡಿಬಿಡಬೇಕು. ಅದು ಏನೋ ಒಂದು ಸ್ವಲ್ಪ ನೆಮ್ಮದಿನೂ ಇರುತ್ತೆ ಬೆಳಗ್ಗೆ ಪೂಜೆ ಮಾಡಿದ್ವಿ. ಬೆಳಗ್ಗೆ ಪೂಜೆ ಮಾಡಿದ್ರೆ ಒಂದು ಸ್ವಲ್ಪ ದೇವರಿಗೆ ಹತ್ತಿರ ಆಗತ್ತೆ ಅಂತ ಅಂತಾರೆ, ಅಂದರೆ ಬೇಗ ಸಲ್ಲುತ್ತೆ ಅಂತ ಅಂತಾರೆ. ಹಾಗಾಗಿ ಆದಷ್ಟು ನಾವು ಕೂಡ ಬೆಳಗ್ಗೆನೇ ಯಾವ ಮುಹೂರ್ತದಲ್ಲಿತ್ತಲ್ಲ ಲಗ್ನದಲ್ಲಿ, ಸಿಂಹ ಲಗ್ನದಲ್ಲೇ ನಾವು ಆರೂವರೆಯಿಂದ ಏಳುವರೆ ಅಷ್ಟೊತ್ತಿಗೆ, ಏಳು ಏಳುವರೆನೂ ಆಗಲಿಲ್ಲ, ಏಳು ಗಂಟೆ ಅಷ್ಟೊತ್ತಿಗೆ ನಾವು ಪೂಜೆ ಎಲ್ಲ ಮಾಡಿಬಿಟ್ವಿ. ಎಲ್ಲ ಪೂಜೆನ ನೈವೇದ್ಯಕ್ಕೆಲ್ಲ ನೈವೇದ್ಯನ ಹಿಡಿತಿದ್ದೆ, ನೋಡ್ಬೋದು ನೀವೇ.
ಇವಾಗ ನಮ್ಮ ಮಾವ ಕೂಡ ಪೂಜೆನ ಮಾಡ್ತಿದ್ರು. ಎಲ್ಲ ಒಬ್ಬೊಬ್ಬರಾಗೆ ಎಲ್ಲ ಪೂಜೆನ ಮಾಡ್ಕೊಂಡ್ವಿ. ಹಾಗೆ ಬೆಳಗ್ಗಿನ ಪೂಜೆ ಕೂಡ ಮುಗೀತು. ಬೆಳಗ್ಗಿನ ಪೂಜೆ ಎಲ್ಲ ಮುಗಿದ ಮೇಲೆ ನಾನು ಮಧ್ಯಾಹ್ನದ ಅಡುಗೆ ಎಲ್ಲ ರೆಡಿ ಮಾಡಿಕೊಂಡು ಸಂಜೆಗೆ ಗುರುವಾರ ಸಂಜೆ ಸಂಜೆ ಒಂದು ನಾಲ್ಕು ಐದು ಗಂಟೆ ಹಾಗೆ ರವೆ ಉಂಡೆನ ಮಾಡ್ಕೊಂಡಿದ್ದೆ.
ಹಾಗೆ ನಾನು ನೈವೇದ್ಯಕ್ಕಂತ.
ಅದನ್ನು ನಿಮಗೆ ನಾನು ಇವಾಗ ತೋರಿಸ್ತೀನಿ. ಮೊದಲಿಗೆ ನಾನು ಒಣಕೊಬ್ಬರಿನೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ಅದನ್ನು ಗ್ರೈಂಡ್ ಮಾಡಿಕೊಂಡೆ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ನಾನು ತುಪ್ಪನ ನಂದಿನಿ ಮತ್ತು ಜಿ ಆರ್ ಬಿ ಎರಡನ್ನೂ ಉಪಯೋಗಿಸಿದ್ದೀನಿ. ನಾವು ಯೂಶ್ವಲಿ ಮನೆಯಲ್ಲಿರೋ ತುಪ್ಪನ ಬಳಸ್ತೀವಿ, ಮನೆಯಲ್ಲೇ ರೆಡಿ ಮಾಡಿರೋ ಅಂಥ ಬೆಣ್ಣೆ ತಂದು ತುಪ್ಪ ಮಾಡ್ಕೊಂಡಿರ್ತೀನಿ. ಆದರೆ ನಾನು ನಿಮ್ಗೆ ತೋರಿಸೋಣ ಅಂತ ನಾನು ಶಾಪಿಂದ ಅಂಗಡಿಯಿಂದಾನೇ, ಕೆಲವ್ರು ಎಲ್ಲರ ಮನೆಯಲ್ಲೂ ತುಪ್ಪ ಇರಲ್ಲ, ಅಂದರೆ ಬೆಣ್ಣೆ ಕಾಯಿಸ್ಕೊಂಡೇ ಮಾಡಿರಲ್ವಲ್ಲ, ಹಾಗಾಗಿ ನಾನು ಇದೇ ಶಾಪಲ್ಲಿ ಸಿಗುವಂತಹ ತುಪ್ಪದಿಂದಾನೇ ಮಾಡಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು. ನಾನು ಇವಾಗ ಏನು ತ ತುಪ್ಪ ತೊಗೊಂಡಿದ್ನಲ್ಲ ಅದನ್ನು ಒಂದು ಪ್ಯಾನ್ಗೆ ಹಾಕಿ ಅದು ಕರ್ಗದ ಮೇಲೆ ನಾನು ಇಲ್ಲಿ ಒಂದು ಕೆ ಜಿಯಷ್ಟು ರವೆ ರವೆ ಉಂಡೆನ ಮಾಡ್ತಿದ್ದೀನಿ. ಒಂದು ಕೆ ಜಿಯಷ್ಟು ರವೆನ ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ಅದನ್ನು ಕ್ಲೀನಾಗಿ ಆದಷ್ಟು ಅಂದರೆ ತುಂಬ ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ನೀವು ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಅದು ಚಿರೋಟಿ ರವೆ ಆಗಿರೋದ್ರಿಂದ ಸ್ವಲ್ಪ ಹೊತ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ಹಾಗೆಯೇ ನಾವು ಕಡಿಮೆ ಫ್ಲೇಮಲ್ಲಿ ಅದನ್ನು ಫ್ರೈ ಮಾಡಿಕೊಂಡ್ರೆ ಅಂತೂ ಟೇಸ್ಟು ಕೂಡ ತುಂಬ ಚೆನ್ನಾಗತ್ತೆ. ಹಾಗಾಗಿ ಆದಷ್ಟು ಕಡಿಮೆ, ಮೀಡಿಯಮ್ ಅಲ್ಲ, ಇನ್ನೂ ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡು ನೀವು ಈ ರವೆ ಉಂಡೆನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಕೊನೆ ತನಕ ನೋಡಿ, ನಾನು ಇದಕ್ಕೆ ಯಾವುದೇ ರೀತಿ ಅಂತ ಆದಂತಹ ಹಾಲನ್ನು ಕೂಡ ಬಳಸಿಲ್ಲ. ನಾನು ಹೇಗೆ ಮಾಡ್ತೀನಿ ಅಂತ ಕೊನೆ ತನಕ ನೋಡಿ. ನೋಡಿ, ಇವಾಗ ನಾನು ನೀಟಾಗಿ ಇದನ್ನು ಎಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ಬಾಡಿಸ್ಕೋತಾ ಇರೋ ಟೈಮಲ್ಲೇ ನಾನು ಈ ಕಡೆ ಒಂದು ಚಿಕ್ಕ ಪ್ಯಾನಿಗೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಅದಕ್ಕೆ ನಾವು ಏನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸಾರಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಡ್ರೈ ಫ್ರೂಟ್ಸ್ನೆಲ್ಲ ನಾನು ಇಲ್ಲಿ ಸೇರಿಸ್ಕೊಂಡು ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲಿ ಹಾಲು ಯಾಕೆ ಬಳಸಿಲ್ಲ ಅಂದರೆ ಇದನ್ನು ತುಂಬ ದಿನ ತನಕ ಹದಿನೈದು ಇಪ್ಪತ್ತು ದಿನ ತನಕನೂ ಇಟ್ಟರು ಏನೂ ಹಾಳಾಗಲ್ಲ. ನಾವು ಹಾಳು ಹಾಲೇನಾದರೂ ಬ ಬಳಸಿದ್ವಿ ಅಂದರೆ ರವೆ ಉಂಡೆಗೆ ನಾವು ಒಂದು ಎರಡು ಮೂರು ದಿನಕ್ಕಷ್ಟೇ ಅದು ಚೆನ್ನಾಗಾಗಿರುತ್ತೆ. ಅದಾದಮೇಲೆ ಒಂದು ಸ್ವಲ್ಪ ಬೂಸ್ಟ್ ಒಂಥರ ಆಗಿಬಿಡತ್ತೆ. ಹಾಗಾಗಿ ನಾನಿಲ್ಲಿ ಜಾಸ್ತಿ ಮಾಡ್ತಿರೋದ್ರಿಂದ ಒಂದು ಫಿಫ್ಟೀನ್ ಡೇಸ್ ಆದರೂ ಇಡ್ಬೋದು ಅಂತ ನಾನು ಇಲ್ಲಿ ಯಾವುದೇ ಹಾಲನ್ನು ಕೂಡ ಬಳಸ್ತಿಲ್ಲ, ಹಾಗೆ ಮಾಡ್ತಿದ್ದೀನಿ. ನೋಡ್ಬೋದು, ನಾವೇನು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಂಡ್ವಲ್ಲ ಅದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನು ಕಡಿಮೆ ಫ್ಲೇಮಲ್ಲೇ ಅಟ್ಲೀಸ್ಟ್ ಒಂದು ಟೆನ್ ಮಿನಿಟ್ಸ್ ಆದರೂ ನೀವು ಕಡಿಮೆ ಫ್ಲೇಮಲ್ಲೇ ಕೈ ಬಿಡದೆ ಥರ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಕೆಳಗಡೆ ಪ್ಯಾ ರವೆ ಎಲ್ಲ ಹೊತ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಆದಷ್ಟು ಕಡಿಮೆ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನಾವು ನಾನು ಸ್ವಲ್ಪ ಅಂದರೆ ಇವಾಗ ಒಂದು ಕೆ ಜಿ ರವೆಗೆ ನಾನು ಒಂದು ಕಾಲು ಕೆ ಜಿ ಅಥವಾ ಒಂದು ಎ ಮುನ್ನೂರು ಗ್ರಾಮ್ ಅಷ್ಟು ಇದನ್ನು ತಗೊಂಡಿದ್ದೆ ಸ್ವೀಟ್. ಇಲ್ಲಾಂದರೆ ನೀವು ಕ ಸ್ವೀಟ್ ಕಡಿಮೆ ತಿಂತೀರಾ ಅಂದರೆ ಒಂದು ಒಂದು ಕೆ ಜಿಗೆ ಒಂದು ನೂರು ಗ್ರಾಮು ಅಥವಾ ಒಂದು ಒಂದು ಎರಡು ನೂರು ಗ್ರಾಮಷ್ಟು ಸಕ್ಕರೆನ ಬಳಸ್ಬೋದು. ನಾನಿಲ್ಲಿ ಅದನ್ನು ಕ್ಲೀನಾಗಿ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ನನಗೆ ಅದು ಪ್ಯಾನ್ ಚಿಕ್ಕದಾಗಿರೋದ್ರಿಂದ ನಾನು ಒಂದು ಪಾತ್ರೆಗೆ ಅಲ್ಲಿ ಹಾಕ್ಕೊಂಡು ಕ್ಲೀನಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಇಷ್ಟು ಸಾಕು ನಮಗೆ. ಸಕ್ಕರೆ ಹಾಕಿದ್ಮೇಲೆ ನೀವು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕೆಳಗಡೆ ಇಡ್ಸ್ ಇಳಿಸ್ಕೋಬೇಕು. ಒಲೆ ಮೇಲೆ ಇಟ್ ಇಟ್ಕೊಂಡ್ಬಿಟ್ರೆ ಮತ್ತೆ ಅದು ಕರ್ಗೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಕೆಳಗಡೆ ಇಳಿಸ್ಕೊಂಡು ಇನ್ನೊಂದು ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನು ನೋಡ್ಬೋದು, ನಾನು ಈ ಕಡೆ ಸ್ವಲ್ಪ ನೀರನ್ನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಹಾಗೆ ಅದು ಬಿಸಿ ಆದಮೇಲೆ ನಾವೇನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಒಂದು ದೊಡ್ಡ ತಟ್ಟೆಯಲ್ಲಿ ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಉಂಡೆನ, ಅಂದರೆ ಎಷ್ಟು ಒನ್ ಟೈಮಿಗೆ ಎಷ್ಟು ಕಟ್ಟಿ, ಇದು ಒಣಗೋದು ಇಲ್ಲ, ಹಾಗೆ ಮತ್ತೆ ಅಂಟು ಹೋಗುತ್ತೆ ಮತ್ತು ಗಟ್ಟಿ ಆಗುತ್ತೆ ಅಂತ ಇಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ಉಂಡೆ ಕಟ್ಟೋಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಸ್ವಲ್ಪನೇ ನಾವು ಏನು ಎಲ್ಲ ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು, ಸ್ವಲ್ಪ ಸ್ವಲ್ಪ ನೀವು ಫಸ್ಟ್ ಟೈಮ್ ಮಾಡ್ತಿರೋ ಮಾಡ್ತಿರೋರು ಏನಾದರೂ ನೋಡ್ತಿದ್ರೆ ಖಂಡಿತವಾಗ್ಲೂ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಳ್ಳಿ. ಫಸ್ಟ್ ಟೈಮ್ ಏನಾದರೂ ನಾನು ನೋಡಿ ಇಲ್ಲಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ನಾನು ಫುಲ್ ಏನು ಹಾಕ್ಕೊಂಡಿಲ್ಲ. ಆಲ್ರೆಡಿ ನನ್ನ ಹತ್ರ ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊಂಡಿರೋ ಮಿಕ್ಸ್ಗಳ ಮಿಕ್ಸರ್ ಎಲ್ಲ ಇದೆಯಲ್ಲ, ಅಂದರೆ ರವಾ ಸಕ್ಕರೆ ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ ಅದೆಲ್ಲ ನನ್ನ ಹತ್ರ ಇದೆ, ಇನ್ನು ಉಳಿಸ್ಕೊಂಡಿದ್ದೆ ನಾನು. ಹಾಗಾಗಿ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡಿದ್ದೀನಿ. ನಾನು ಒಟ್ಟಿಗೆನೇ ಜಾಸ್ತಿ ಕಟ್ಟೋಣ ಅಂತ ನಾನು ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪನೇ ಮಾಡ್ತಿದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಕಡಿಮೆ ಆದರೆ ಮತ್ತೆ ಸೇರಿಸ್ಕೋಬಹುದು, ಇಲ್ಲ ಜಾಸ್ತಿ ಆಗಿಬಿಟ್ರೆ ಮತ್ತೆ ಸ ಉಂಡೆ ಎಲ್ಲ ತುಂಬ ಇದಾಗ್ಬಿಡತ್ತೆ, ಮೆತ್ತಗಾಗತ್ತೆ, ನಮಗೆ ಉಂಡೆ ಕಟ್ಲಿಕ್ಕೆ ಬರಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ. ಇದರಿಂದ ನಮಗೆ ಪಾಕ ಹಿಡಿಬೇಕು ಅಂತ ಏನೂ ಇಲ್ಲ, ಅಥವಾ ಅಂಟು ಬರಬೇಕು ಅಥವಾ ಬೆಲ್ಲ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಈ ಥರ ಸಿಂಪಲ್ ಮೆಥಡಲ್ಲಿ ಯಾರು ಬೇಕಾದರೂ ಕೂಡ ಮಾಡ್ಬೋದು. ಸ್ವಲ್ಪ ನೀರು ಬಿಸಿನೇ ಇರಲಿ, ತಣ್ಣಗೆ ಯೂಸ್ ಮಾಡಬೇಡಿ ತಣ್ಣೀರು, ಉಂಡೆಗಳಷ್ಟು ಚೆನ್ನಾಗಾಗಲ್ಲ. ನೋಡ್ಬೋದು ಇವಾಗ ನಾನು ಎಲ್ಲದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಈ ಥರ ಪ್ರೊಸೀಜರ್ನ ಫಾಲೋ ಮಾಡಿದ್ರೆ ಬಿಗಿನ್ನರ್ಸ್ ಕೂಡ, ಅಂದರೆ ಇವಾಗ ಕಲಿತಿರೋರು ಕೂಡ ತುಂಬ ಚೆನ್ನಾಗಿ ಉಂಡೆಗಳನ್ನು ಮಾಡ್ಕೋಬಹುದು. ನೀಟಾಗಿ ನಾನು ಕಲಿಸ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಬಿಸಿ ಇರುತ್ತೆ, ಹಾಗಾಗಿ ನೋಡಿಕೊಂಡೆ ಇದು ಮಾಡ್ಕೊಳ್ಳಿ, ಸೇರಿಸ್ಕೊಳ್ಳಿ ಎಲ್ಲದನ್ನು. ನೋಡಿ ಈ ಹದಕ್ಕಿದ್ರೆ ಸಾಕಾಗತ್ತೆ. ನನಗಿಲ್ಲಿ ಉಂಡೆ ಕಟ್ಟಕ್ಕೆ ಬರ್ತಿದೆ. ನೀವು ಚೆಕ್ ಮಾಡ್ಕೊಂಡು ಮಾಡಿಕೊಂಡು ನೋಡಿಕೊಂಡು ನೀರು ಸೇರಿಸ್ಕೊಳ್ಳಿ. ನೋಡ್ಬೋದು ನನಗೆ ಇಲ್ಲಿ ಇನ್ನೂ ಒಂದು ಸ್ವಲ್ಪ ಬೇಕು ಅನ್ನಿಸ್ತು, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ ನೀರು ಜಾಸ್ತಿ ಆಗಿಬಿಟ್ರೆ ಈ ಥರ ಕಷ್ಟ ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ನೋಡಿ ನೀವು ಇವಾಗ ಕಲಿತಿದ್ದೀರಾ ಅಥವಾ ನಾವು ಒಂದು ಒಂದೇ ಸತಿಗೆ ಎಲ್ಲದನ್ನು ಹಾಕ್ಕೊಂಡು ಮಾಡ್ತೀವಿ ಅಂದರೆ ಸ್ವಲ್ಪ ನೀರನ್ನ ಕಡಿಮೆನೇ ಬಳಸ್ಕೊಳ್ಳಿ. ನಂತರ ಒಂದು ಸ್ವಲ್ಪ ಇತ್ತು ಉಳಿಸ್ಕೊಂಡಿದ್ನಲ್ಲ, ಹಾಗಾಗಿ ನಾನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಇವಾಗ ಇದು ಕರೆಕ್ಟಾಗಿ ಆಗಿದೆ, ಅಂದರೆ ಉಂಡೆ ಕಟ್ಟಕ್ಕೆ ಅಂತ ಬರುತ್ತೆ ನಮಗೆ. ನೋಡಿ, ಈ ಥರ ಕ್ಲೀನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಗೊತ್ತಾಗ್ಬಿಡತ್ತೆ ಉಂಡೆ ಕಟ್ಟಕ್ಕೆ ಬರುತ್ತೋ ಇಲ್ಲೋ ಅಂತ, ಆ ಹದಕ್ಕೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಹಿಂಗೆ ಕಲಿಸ್ಕೊಂಡು ಒಂದು ಸ್ವಲ್ಪ ಹಿಟ್ಟಿಟ್ಕೊಂಡು, ಅಂದರೆ ನಾವೇನು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ರವಾನ, ಅದನ್ನು ಈ ಥರ ಕಲಿಸ್ಕೊಂಡು ಸ್ವಲ್ಪ ನಮಗೆ ಉಂಡೆ ಕಟ್ಟಕ್ಕೆ ಬರುತ್ತಾ ಅಂತ ಒಂದು ಸ್ವಲ್ಪ ಪ್ರೆಸ್ ಮಾಡಿ ನೋಡಿಬಿಟ್ರೆ ನಮಗೆ ಗೊತ್ತಾಗ್ಬಿಡತ್ತೆ. ನೋಡಿ, ಇವಾಗ ನಾನು ಕಟ್ತಿದ್ದೀನಲ್ಲ, ಈ ಥರ ಮಾಡಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಉಂಡೆ ಕಟ್ಟಕ್ಕೆ ಬರ್ತಿದೆಯಾ ಇಲ್ಲ ಅಂತ. ನೋಡಿ, ಇವಾಗ ನಾನು ಪರ್ಫೆಕ್ಟಾಗಿ ಬರ್ತಿದೆ, ಹಾಗಾಗಿ ನಿಮಗೆ ತೋರಿಸ್ತಿದ್ದೀನಿ ನಾನು. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಒಂದು ಸ್ವಲ್ಪ ಕೈಗೆ ತುಪ್ಪ ಹಾಕ್ಕೊಂಡು ಸವರ್ಕೊಂಡು ಮಾಡ್ತಾ ಇದ್ದೆ, ಯಾಕಂದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ತುಪ್ಪ ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು, ಯಾಕಂದರೆ ಇದೇನು ಕೈಗೇನು ಅಂಟಲ್ಲ ಅಥವಾ ಏನು ಅನಿಸಲ್ಲ ನಿಮಗೆ. ಕೈಗೆ ತುಪ್ಪನೇ ಹಾಕ್ಕೋಬೇಕು, ಎಣ್ಣೆನೇ ಹಾಕ್ಕೋಬೇಕು ಅಂತ ಏನಿಲ್ಲ. ನಾನು ಟೇಸ್ಟಿಗಂತ ನಾನು ಈ ಥರ ಕೈಗೆ ಸವರ್ಕೊಂಡು ಮಾಡ್ತಿದ್ದೀನಿ, ಉಂಡೆ ಕಟ್ತಿದ್ದೀನಿ ಅಷ್ಟೇ. ನಿಮಗೆ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬಹುದು. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬರ್ತಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ನಮ್ಮ ಮನೆಯಲ್ಲಿ ನಾವು ಟೇಸ್ಟ್ ಊಟ ಮಾಡೋಕ್ಕೆ ನಾವು ಬಂದಿರೋರೆಲ್ಲ ತುಂಬ ಚೆನ್ನಾಗಿದೆ, ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ರು. ಆವಾಗ ನನಗಂತೂ ತುಂಬ ಖುಷಿ ಆಯಿತು. ನಾವು ಏನೇ ಅಡುಗೆ ಮಾಡೋದಿದ್ರು ನಾವು ಹೇಳೋದಕ್ಕಿಂತ ಇವಾಗ ಊಟ ಮಾಡಿದವರು ತುಂಬ ಚೆನ್ನಾಗಿದೆ ಅಂತ ಅನ್ಸ್ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ. ಮಾಡಿರೋದಕ್ಕೂ ತುಂಬ ಸಾರ್ಥಕ ಆಯಿತು ಅನಿಸುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ ಉಂಡೆಗಳನ್ನು. ಯಾವುದೇ ಹಾಲಿಲ್ಲದೆ ಅಥವಾ ತುಂಬ ದಿನಗಳು ಕಾಲ ಇರಬೇಕು ಅಂದರೆ ಈ ಥರ ನೀವು ಟ್ರೈ ಮಾಡಬಹುದು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿದೆ ಅಂತ. ಇದೇನು ಕಷ್ಟ ಅಂತಲೇ ಅನಿಸಲ್ಲ, ಉಂಡೆ ಕಟ್ಟೋದು ತುಂಬ ಈಸಿ ಅಂತಲೇ ಅನಿಸುತ್ತೆ. ಈ ಪ್ರೊಸೀಜರ್ನ ನೀವೇನಾದರೂ ಫಾಲೋ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ನೀವು ಹಬ್ಬ ದಿನ ಹಬ್ಬದ ದಿನಗಳಲ್ಲಿ ಎಲ್ಲ ಮನೇಲಿದ್ದಾಗ ಈ ಥರ ರವೆ ಉಂಡೆ ತಿನ್ಸ್ ತಿನ್ನಬೇಕು ಅಥವಾ ಸ್ವೀಟ್ ತಿನ್ನಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ನಿಮಗೆ ಈಸಿ ಅನಿಸುತ್ತೆ. ತುಂಬ ಯಾವಾಗ ಬೇಕಾದರೂ ಮಾಡಿಕೊಂಡು ತಿನ್ಬೋದು, ಅಷ್ಟು ಈಸಿಯಾಗಿರುತ್ತೆ. ಒಂದ್ಸಲ ಖಂಡಿತವಾಗ್ಲೂ ಮಾಡಿ ನನಗೆ ಹೇಗೆ ಬಂತು ಅಂತ ತಿಳಿಸಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನಾನು ಎಲ್ಲ ಉಂಡೆಗಳನ್ನು ಕಟ್ಟಾಯಿತು. ನೋಡಿ, ಈ ಥರ ಎಷ್ಟೆಲ್ಲ ಉಂಡೆಗಳನ್ನು ನಾನು ಮಾಡಿದ್ದೀನಿ ನೋಡಬಹುದು ನೀವು. ಆಮೇಲೆ ಇದು ಗಟ್ಟಿಯಾಗಿ ಆಗಬೇಕು ಅಂತ ಏನಿಲ್ಲ, ತುಂಬ ಸಾಫ್ಟಾಗಿರುತ್ತೆ. ಆಮೇಲೆ ಇದು ಒಣಗಲಿಕ್ಕೆ ತುಂಬ ಟೈಮು ಏನು ತೊಗೊಳಲ್ಲ. ನೀವು ಉಂಡೆ ಮಾಡ್ತಿದ್ದೀರಿ ಅಂದರೆ ಅದು ಒಣಗುತ್ತೆ. ನೀವು ಡೈರೆಕ್ಟಾಗಿ ಒಂದು ಅರ್ಧ ಗಂಟೆ ಬಿಟ್ಟು ಬಾಕ್ಸಿಗೆ ಕೂಡ ಶಿಫ್ಟ್ ಮಾಡ್ಕೋಬೋದು. ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಾಗಿ ಬರುತ್ತೆ. ನಾನು ಶುಕ್ರವಾರ ಪೂಜೆ ಇರೋದ್ರಿಂದ ಶುಕ್ರವಾರ ಬೆಳಗ್ಗೆ ಇದಾಗಲ್ಲ ಅಂತ ಗುರುವಾರನೇ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗೆ ಬೆಳಗ್ಗೆ ಆರೂವರೆಗೆ ಪೂಜೆ ಮಾಡ್ಕೊಂಡು ಮಾಡ್ಕೊ ಮಾಡ್ತಿರೋದ್ರಿಂದ ಮತ್ತು ನನಗೆ ನವ್ ನೈವೇದ್ಯಕ್ಕೂ ಆಗತ್ತೆ ಅಂತ ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೆ ನಾನು.
ಹಾಗೆ ಮಧ್ಯಾಹ್ನದ್ದೆಲ್ಲ ಅಡುಗೆ ಆದಮೇಲೆ ನಾನು ಸಂಜೆ ಉಡಿ ತುಂಬ್ಸೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಬೆಳಗ್ಗೆ ಆರು ಗಂಟೆಗೆ ಪೂಜೆ ಮಾಡಿರೋದ್ರಿಂದ ಬೆಳಗ್ಗೆ ಯಾರಿಗೂ ಉಡಿ ತುಂಬ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಸಂಜೆ ಅಡುಗೆ ಎಲ್ಲ ಮಾಡೋಷ್ಟೊತ್ತಿಗೆ ನಾಲ್ಕು ಗಂಟೆನೇ ಆಗಿತ್ತು, ನಾಲ್ಕು ನಾಲ್ಕೂವರೆನೇ. ಮತ್ತು ಸಂಜೆಗೆ ಅಂತ ನಾನು ಎಲ್ಲ ರೆಡಿನ ಮಾಡ್ಕೋತಾ ಇದ್ದೆ. ನೋಡ್ಬೋದು ನಾನು ಇಲ್ಲಿ ಉಡಿಗೆ ಅರಿಶಿನ, ಕುಂಕುಮ, ಅಕ್ಕಿ ಮತ್ತು ಬ್ಲೌಸ್ ಪೀಸ್ಗಳು, ಬಳೆಗಳಾಗಿರ್ಬೋದು, ಒಂದು ಬಟ್ಲಡಿಕೆ, ಹಾಗೆ ಅದ್ರ ಜೊತೆ ಬಾಳೆಹಣ್ಣು ಒತ್ತು ಅರ್ಶಿನದ ಕೊಂಬೆಲ್ಲ ಇಟ್ಟು, ಕಂಕಣ ಎಲ್ಲ ಇಟ್ಟು ನಾನು ಈ ಕಡೆ ಎಲ್ಲ ಉಡಿಗೆ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಬೆಳಗ್ಗೆ ಬೇಗ ಎದ್ದು ಪೂಜೆ ಆಗಿರೋದ್ರಿಂದ ಯಾರೂ ಅಷ್ಟು ಬೇಗ ಎದ್ದಿರಲ್ಲ ಅಂತ ನಾನು ಸಂಜೆಗೇನೆ ಕೊಡೋಣ ಅಂತ ನಾನು ರೆಡಿ ಮಾಡ್ಕೋತಾ ಇದ್ದೆ. ಎಲ್ಲ ಉಡಿ ಎಲ್ಲ ತುಂಬ ಆದಮೇಲೆ ಸಂಜೆ ಪೂಜೆಗೆ ಅಂತ ಎಲ್ಲ ರೆಡಿ ಮಾಡಿಕೊಂಡು ನಾನು ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡು ಬಂದೆ. ನೋಡ್ಬೋದು ಲಕ್ಷ್ಮಿ ಇಷ್ಟು ಹೇಗೆ ಕಾಣಿಸ್ತಿದ್ದಾಳೆ ನಮ್ಮನೆ ಲಕ್ಷ್ಮಿ ಅಂತ. ಹೇಗಿದೆ ಅಂತ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಯಾವ ಥರ ಅಲಂಕಾರ ಅಲಂಕಾರ ಮಾಡಿದ್ದೀನಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ನೋಡಿ ಎಲ್ಲ ರೆಡಿ, ಉಡಿ ಎಲ್ಲ ತುಂಬಿಸಾದ್ಮೇಲೆ ನಾನು ಸಂಜೆ ಪೂಜೆಗೆ ಅಂತ ದೀಪಕ್ಕೆಲ್ಲ ಎಣ್ಣೆನ ಹಾಕೋತಾ ಇದ್ದೆ. ನೋಡ್ಬೋದು ನೀವು. ನಿಮ್ಮ ಮನೆಯಲ್ಲೂ ಇದೇ ಥರ ಮಾಡ್ತೀರಾ ಅಥವಾ ಏನಾದರೂ ಡಿಫ್ರೆಂಟಾಗಿ ಮಾಡ್ತೀರಾ ಅಂತ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೇನಾದರೂ ಬೇರೆ ಬೇರೆ ಥರ ವ್ಲಾಗ್ಸ್ ಏನಾದರೂ ಬೇಕು, ಡಿಫ್ರೆಂಟ್ ನಿಮಗೆ ಏನಾದರೂ ಎಕ್ಸ್ಪೆಕ್ಟೇಷನ್ಸ್ ಬೇರೆ ಥರ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ಥರ ವ್ಲಾಗ್ನ ಅಪ್ಲೋಡ್ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ ಇವಾಗ ನಾನು ಆರತಿ ತಟ್ಟೆನೆಲ್ಲ ರೆಡಿ ಮಾಡಿಕೊಂಡು ಆರತಿನೂ ಕೂಡ ದೇವಿಗೆ ಸಂಜೆಗೆ ಆರತಿ ಕೂಡ ಮಾಡಿದೆ. ನಾವು ಚಿಕ್ಕದಾಗಿರ್ಬೋದು, ದೊಡ್ಡದಾಗಿರ್ಬೋದು, ಯಾವುದೇ ಥರ ಪೂಜೆ ಮಾಡಿದ್ರೂ ನಮ್ಮ ಮನಸ್ಸಲ್ಲಿ ಭಕ್ತಿ ಇದ್ದರೆ ಒಂದೇ ಮನಸ್ಸಿಂದ ತಾಯಿ ಹತ್ರ ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ನೆರವೇರಿಸ್ತಾಳೆ. ಬ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಕೇಳ್ಕೋಬೇಕು ಅಷ್ಟೇ. ನಾವು ಸ್ವಾರ್ಥದಿಂದ ನಮ್ಮದೇ ನಾವು ನಾವೇ ನಮ್ಮದು ಅಂತ ಕೇಳ್ಕೊಂಡ್ರೆ ಆಗಲ್ಲ. ಹಾಗಾಗಿ ಎಲ್ರಿಗೂ ಒಳ್ಳೇದು ಮಾಡು, ನಿಸ್ವಾರ್ಥ ಭಕ್ತಿಯಿಂದ ನಿಸ್ ನಿಸ್ವಾರ್ಥ ಮನಸ್ಸಿಂದ ನಾವು ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ದೇವಿ ಯಾವಾಗಲೂ ನಮ್ಮ ಜೊತೆ ಇರ್ತಾಳೆ. ತುಂಬ ಕೊಡಲಿಲ್ಲ ಅಂದರೂ ನಮಗೆ ಕಷ್ಟಕ್ಕಂತೂ ಬಿಡಲ್ಲ, ಕಷ್ಟ ಪಡಕ್ಕಂತೂ ಬಿಡಲ್ಲ ದೇವಿ. ಹಾಗಾಗಿ ಆದಷ್ಟು ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿದ್ರೆ ಅಷ್ಟೇ ಸಾಕು.
ನೋಡ್ಬೋದು ನೀವು, ನಾನು ಸಂಜೆ ಸಂಜೆ ಎಲ್ಲ ಪೂಜೆ ಮಾಡಿ ಉಡಿ ಎಲ್ಲ ತುಂಬಿಸ್ದೆ. ಇವಾಗ ಉಡಿ ತುಂಬಿಸಿದ್ದೆಲ್ಲ ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳ್ಳಿಲ್ಲ, ಯಾಕಂದರೆ ಕೆಲವರು ಕ್ಯಾಮ್ರಾ ಫ್ರೆಂಡ್ಲಿ ಇರ್ತಾರೆ, ಇನ್ನು ಕೆಲವರು ಇರಲ್ಲ. ಹಾಗಾಗಿ ನಮ್ಮಿಂದ ಅವ್ರಿಗೆ ತೊಂದರೆ ತೊಂದರೆ ಆಗಬಾರ್ದು ಅಂತ ನಾನು ಉಡಿ ತುಂಬಿಸಿದ್ದೆಲ್ಲ ಏನು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳ್ಳಿಲ್ಲ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಥವಾ ನಾನು ಲಕ್ಷ್ಮೀ ಪೂಜೆ ಮಾಡಿದ್ದು ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆವಾಗ ನನಗೆ ಇನ್ನಷ್ಟು ಖುಷಿ ಆಗತ್ತೆ, ನನ್ನ ವ್ಲಾಗ್ಸ್ನು ನೋಡ್ತಿದ್ದಾರೆ ಅಂತ ನನಗೂ ಖುಷಿ ಆಗತ್ತೆ. ಈ ವ್ಲಾಗ್ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.